ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸ್ವಾಗತ ನಮ್ಮ ಈ ಕನ್ನಡ ಟ್ರೇಡರ್ ಯೂಟ್ಯೂಬ್ ಚಾನಲ್ನಲ್ಲಿ. ಸಕಲ ಕನ್ನಡ ಟ್ರೇಡರ್ಸ್ಗಳಿಗೋಸ್ಕರ ನಾವು ಇವತ್ತು ಮತ್ತೊಂದು ಅದ್ಭುತವಾದ ಒಂದು ಟ್ರಿಕ್ನ ತಗೊಂಡ್ಬಂದಿದ್ದೀನಿ. ಸೊ ಈ ಟ್ರಿಕ್ ಏನು ಅಂತ ಹೇಳಿದ್ರೆ, ಇದು ಒಂದು ಕ್ಯಾಂಡಲ್ ಸ್ಟಿಕ್ ಬೇಸಸ್ ಮೇಲೆ ಇರ್ತಕ್ಕಂಥ homing pigeon candle stick pattern ಮೇಲೆ ಇದೆ. ಕರೆಕ್ಟ್. ಇದು ತುಂಬ ಹೆಸರು ಪ್ರಚಲಿತದಲ್ಲಿ ಇಲ್ಲ, ಆದರೆ ಇದರ ರಿಸಲ್ಟ್ಸ್ ಏನಿದೆ ಅದು ತುಂಬಾನೇ ಆದ ಒಂದು ಅದ್ಭುತವಾಗಿದೆ, ಸರಿನಾ? ಸೊ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಇರ್ಬೋದು, ಈ ವಿಡಿಯೋದಲ್ಲಿ ನಾವು ಪ್ರತಿ ದಿವಸನೂ ಒಂದು ಹೊಸ ಹೊಸ ಒಂದು ನಿಮಗೆ ಸ್ಟ್ರಾಟಜೀಸು, ಟ್ರಿಕ್ಸ್ಗಳನ್ನು ನಾವು ತೊಗೊಂಬರ್ತಾ ಇರ್ತೀವಿ. ನೀವು ಇನ್ನೂವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೂ ಪಕ್ಕದಲ್ಲಿ ಬೆಲ್ ಐಕಾನ್ ಬರುತ್ತಲ್ಲ, ಆ ಬೆಲ್ ಐಕಾನ್ನ ಸಹ ಕ್ಲಿಕ್ ಮಾಡಿ, ಸರಿನಾ ಸ್ನೇಹಿತರೆ? ಇವಾಗ ನಾವು ಚಾರ್ಟಲ್ಲಿ ನೋಡ್ಬೋದು, ನಾನಿಲ್ಲಿ ಒಂದು ನಿಫ್ಟಿಯ ಚಾರ್ಟ್ನ ಹಾಕಿದ್ದೀನಿ. ಸೊ ಇದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ಆರೋ ಮಾರ್ಕ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ನಮಗೆ ಒಂದು ಹೋಮಿಂಗ್ ಪೀಜನ್ ಕ್ಯಾಂಡಲ್ ಕಾಣಿಸ್ತಾ ಇದೆ. ಸೊ ಈ ಹೋಮಿಂಗ್ ಪೀಜನ್ ಕ್ಯಾಂಡಲ್ ಕಾಣಿಸ್ತಾ ಇದೆ, ಇದರ ಅರ್ಥ ಏನು ಅಂತ ಹೇಳಿದ್ರೆ, ಈ ಹಿಂದಿನ ಕ್ಯಾಂಡಲಿನ ಒಂದು ಹಿಂದಿನ ರೆಡ್ ಕ್ಯಾಂಡಲ್ ಏನಿರುತ್ತೆ ಅದರ ಬಾಡಿ ಒಳಗೇನೆ ಈ ಒಂದು ಕ್ಯಾಂಡಲ್ನ ಸಂಪೂರ್ಣವಾಗಿ ಸೇರ್ಕೊಂಡಿರ್ಬೇಕು, ಸರಿನಾ? ಸೊ ಇದಕ್ಕೆ ನಾವು ಹೋಮಿಂಗ್ ಪೀಜನ್ ಅಂತ ಕರಿತೀವಿ. ಸೊ ಈ ಹೋಮಿಂಗ್ ಪೀಜನ್ ರಿಸಲ್ಟ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಸ್ನೇಹಿತರೆ, ತಾವು ಚಾರ್ಟ್ ಅಲ್ಲಿ ನೋಡ್ಬೋದಲ್ಲಿ ತುಂಬಾನೇ ಆದ ಒಂದು ಅದ್ಭುತವಾದ ರಿಸಲ್ಟ್ ಇದೆ. ಬ್ಯಾಂಕ್ನಿಫ್ಟಿ, ಸಾರಿ, ನಿಫ್ಟಿ ಏನಿದೆ ಇದು 8,833 ರೂಪಾಯಿ ಇದ್ದಾಗ, ಅಪ್ರಾಕ್ಸಿಮೇಟು 8,833 ರೂಪಾಯಿ ಇದ್ದಾಗ ನಮಗೆ ಇದು ಒಂದು ಇಲ್ಲಿ ಒಂದು ಹೋಮಿಂಗ್ ಪೀಜನ್ ಕಾಣಿಸ್ಕೊಂಡಿದೆ. ಅದಾದ್ಮೇಲೆ ಸ್ನೇಹಿತರೆ, ನೀವು ನೋಡ್ಬೋದು ಪ್ರೈಸ್ ಇವಾಗ ಯಾವ ರೇಂಜಿಗೆ ಹೋಗಿದೆ ಅಂತ. 11,750 ರೂಪಾಯಿವರೆಗೂ ಪ್ರೈಸ್ ಇಲ್ಲಿ ಸಿಂಪಲ್ ಮೂವ್ ಆಗಿದೆ, ಕರೆಕ್ಟಾ? ಇದು ಸ್ನೇಹಿತರೆ ಈ ಟ್ರಿಕ್ಕಿನ ಒಂದು ಅದ್ಭುತವಾದ ಮಹತ್ವ. ಇದರಲ್ಲಿ ಸ್ಟಾಪ್ ಲಾಸ್ ಎಲ್ಲಿರುತ್ತೆ ಅಂತ ಹೇಳಿದ್ರೆ, ಆ ಹೋಮಿಂಗ್ ಪೀಜನ್ ಕ್ಯಾಂಡಲ್ ಏನಿರುತ್ತೆ, ಆ ಕ್ಯಾಂಡಲಿನ ಲೋ ಏನಿರುತ್ತೆ ಅದು ನಮ್ಮ ಒಂದು ಸ್ಟಾಪ್ ಲಾಸ್ ಆಗಿರುತ್ತೆ. ಆ ಕ್ಯಾಂಡಲ್ ಹೈ ಬಂದ ತಕ್ಷಣ ನಾವು ಮಾರ್ಕೆಟಲ್ಲಿ ಎಂಟರ್ ಆಗ್ತೀವಿ, ಸರಿನಾ ಸ್ನೇಹಿತರೆ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೂ ನಿಮಗೇನಾದ್ರೂ ಹೇಳೋದಿದ್ರೆ ಕಮೆಂಟ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.